ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿ ತಿಳಿ ಕನ್ನಡ ದ್ವಿತೀಯ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಶಿಷ್ಟ ಎರಡ್ ಸಾವಿರದ ಇಪ್ಪತ್ನಾಲ್ಕರದು ಭಾಗ ಒಂದರ ಪುಸ್ತಕ ಇದು. ಓಕೆ, ಈ ಒಂದು ಭಾಗ ಒಂದರ ಪುಸ್ತಕದಲ್ಲಿ ನಾವು ಪರಿವಿಡಿ ನೋಡೋದಾರೆ ಇಲ್ಲಿ ಪರಿವಿಡಿಯಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಮೊದಲನೇದಾಗಿ ಭಾಗ ಒಂದು ಪೂರ್ವ ಸಿದ್ಧತಾ ಪಾಠಗಳು ಅಂತ ಕೊಟ್ಟಿದ್ದಾರೆ, ರೈಟ್. ಅದರಲ್ಲಿ ಈ ಒಂದು ತರಗತಿಯಲ್ಲಿ ಈ ಒಂದು ವಿಡಿಯೋದಲ್ಲಿ ಮೊದಲನೇದಾಗಿರ್ತಕ್ಕಂತಹ ಚಿತ್ರ ನೋಡಿ ಭಾವ ಸಂಬಂಧ ತಿಳಿಸಿ ಅಂತಿದೆ. ಇದ್ರ ಬಗ್ಗೆ ನಾವು ತಿಳಿತಾ ಹೋಗೋಣ. ಹಾಗೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ, ನಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟೆಂಟ್ಲಿ ಕಾನ್ ಮಾಡಿ, ಆ ಒಂದು ಅಧ್ಯಯನದ ಅಭ್ಯಾಸ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಇದ್ರ ಬಗ್ಗೆ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಭಾಗ ಒಂದು ಅಂತಿದೆ, ಪೂರ್ವ ಸಿದ್ಧತಾ ಪಾಠಗಳಂತ ಕೊಟ್ಟಿದ್ದಾರೆ. ಮೊದಲನೇದು ಚಿತ್ರ ನೋಡಿ ಭಾವ ಸಂಬಂಧ ತಿಳಿಸಿ ಅಂತ ಹೇಳಿದ್ದಾರೆ, ರೈಟ್. ಹಾಗೆ ಎರಡು ಚಿತ್ರಗಳು ಕೊಟ್ಟಿರ್ತಕ್ಕಂಥದ್ದು, ಇನ್ನು ಬೇರೆ ಬೇರೆ ಚಿತ್ರಗಳು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಒಂದೊಂದು ಚಿತ್ರದ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ, ರೈಟ್. ಹಾಗಾದ್ರೆ ಇಲ್ಲಿ ನೋಡಿ ಪಕ್ಷಿ ಚಿತ್ರ, ಇಲ್ಲಿ ಮರಿಗಳಿಗೆ ಏನ್ ಮಾಡ್ತಾ ಇದೆ, ಪಕ್ಷಿ ತಿನ್ನಿಸ್ತಾ ಇದೆ. ಇದ್ರ ಬಗ್ಗೆ ಇಲ್ಲಿ ತಿಳಿಸ್ತಾ ಹೋಗಿದೆ ನೋಡಿ. ತಾಯಿ ಪಕ್ಷಿಯು ಮರಿ ಪಕ್ಷಿಗಳಿಗೆ ಆಹಾರ ನೀಡುತ್ತಿದೆ. ಇದರಿಂದ ನಾವು ತಾಯಿ ಮಕ್ಕಳ ವಾತ್ಸಲ್ಯದ ಪ್ರೀತಿ ಇಲ್ಲಿ ಕಾಣಬಹುದು ಅಂತಕ್ಕಂಥದ್ದು ಬರೀತಾ ಹೋಗಿ ಮಕ್ಕಳೇ. ಓಕೆ, ಇಲ್ಲಿ ಮಕ್ಳೇನ್ ಮಾಡ್ತಾ ಇದಾರೆ, ಸಸಿಗೆ ನೀರು ಹಾಕ್ತಾ ಇದಾರೆ, ಹೌದಾ? ಹಾಗಾದ್ರೆ ಇಲ್ಲಿ ನೋಡ್ತಾ ಹೋಗೋಣ, ಮಕ್ಕಳು ಸಸಿಯನ್ನು ನೆಟ್ಟು ನೀರು ಹಾಕುತ್ತಿರುವರು, ಕಾಡು ಬೆಳೆಸಿ ನಾಡು ಉಳಿಸಿ ಎಂಬುದು ತಿಳಿಯಬಹುದು ಅಂತಕ್ಕಂಥದ್ದು ಈ ಚಿತ್ರದಿಂದ. ಓಕೆ, ಅದಾದ ನಂತರ ಏನ್ ಚಿತ್ರ ಕೊಟ್ಟಿದ್ದಾರೆ ಇಲ್ಲಿ, ಸೇವೆ ಮಾಡ್ತಕ್ಕಂಥದ್ದು, ಅವು ಅಜ್ಜಿಗೆ ಸೇವೆ ಮಾಡ್ತಕ್ಕಂಥದ್ದು, ಮೊಲಕ್ಕೇನೋ ಮಾಡ್ತಾ ಇದಾರೆ ಇಲ್ಲಿ, ಏನಂತ ನೋಡ್ತಾ ಹೋಗೋಣ. ಓಕೆನಾ, ರೈಟ್. ಇಲ್ಲಿ ನೋಡಿ ಮಕ್ಕಳೇ, ಮಕ್ಕಳಿಬ್ಬರು ಅಂದ್ರೆ ಮಕ್ಕಳಿಬ್ಬರು ಅಂತೇಳಿ, ಮಕ್ಕಳಿಬ್ಬರು ಅಜ್ಜಿಗೆ ಸೇವೆ ಮಾಡುತ್ತಿದ್ದಾರೆ, ಅಂದ್ರೆ ಸೇವೆ ಮಾಡ್ತಾ ಇದಾರೆ ಇವರು, ಅಂದ್ರೆ ಬೀಸಿನಕ್ಕೆ ಹಾಕ್ತಾ ಇದಾರೆ ಅಂತೇಳಿ. ಹಿರಿಯರನ್ನು ಉತ್ತಮ ರೀತಿಯಲ್ಲಿ ನೋಡಿಕೊಳ್ಳಬೇಕು ಎಂದು ನಾವು ತಿಳಿಯಬೇಕು. ಈ ಚಿತ್ರದಿಂದ ನಾವು ಹಿರಿಯರಿಗೆ ನಾವು ಏನ್ ಮಾಡಬೇಕು, ನೋಡಿಕೊಳ್ಬೇಕು ಸರಿಯಾಗಿ ಅಂತಕ್ಕಂಥ ನಾವು ತಿಳಿಬಹುದು. ಅದಾದ ನಂತರ ಇಲ್ಲಿ ನೋಡಿ, ಈ ಚಿತ್ರ ನೋಡಿ, ಮಕ್ಕಳು ಮೊಲದೊಂದಿಗೆ ಆಟವಾಡುತ್ತಿದ್ದಾರೆ. ಮಕ್ಕಳ ಮೊಲದೊಂದಿಗೆ ಆಟ ಆಡ್ತಿದ್ದಾರೆ. ಪ್ರಾಣಿಗಳ ಜೊತೆ ಮಾನವ ಸಂಬಂಧ ಉತ್ತಮವಾಗಿರ್ಬೇಕು. ಓಕೆನಾ ಮಕ್ಕಳೇ, ಪ್ರಾಣಿಗೆ ಯಾವ ರೀತಿಯ ಹಿಂಸೆ ನಾವು ಕೊಡಬಾರದು ಅಂತಕ್ಕಂಥ ತಿಳಿಬೋದು. ಓಕೆ, ಇಲ್ಲಿ ಎರಡನೇದು ಕೊಟ್ಟಿದ್ದಾರೆ ನೋಡಿ. ಎರಡನೇದು ಚಿತ್ರ ನೋಡಿ ವಿವರ ಹೇಳು ಅಂತಕ್ಕಂಥದ್ದು. ಇದು ಕನ್ನಡ ಸಂಖ್ಯೆ ಎರಡು, ಇಂಗ್ಲಿಷ್ನಲ್ಲಿ ಈ ರೀತಿಯಾಗಿ ಬರೀತೇವೆ. ಓಕೆನಾ, ರೈಟ್. ಈ ಚಿತ್ರ ನೋಡಿದ್ರ, ಈ ಚಿತ್ರ ಬಗ್ಗೆ ವಿವರಣೆ ಎಲ್ಲ ತಿಳಿತಾ ಹೋಗೋಣ ಮಕ್ಕಳೇ. ಇಲ್ಲಿ ನೋಡಿ, ಕಾಣ್ತಾ ಇದೆಯಾ? ರೈಟ್. ಇಲ್ಲಿ ನೋಡಿ, ಒಬ್ಬ ವ್ಯಕ್ತಿ ಗೋಡೆ ಕಟ್ಟುತ್ತಿದ್ದಾನೆ. ಈ ವ್ಯಕ್ತಿ ಗೋಡೆ ಕಟ್ತಾ ಇದ್ದಾನೆ, ಒಬ್ಬ ವ್ಯಕ್ತಿ. ಆ ವ್ಯಕ್ತಿಗೆ ಇಬ್ಬರು ಸಹಾಯ ಮಾಡುತ್ತಿದ್ದಾರೆ. ಓಕೆನಾ, ಇಬ್ಬರು ಸಹಾಯ ಮಾಡ್ತಾ ಇದ್ದಾರೆ, ಸಹಾಯ ತಿಳಿಬೇಕಾಗುತ್ತೆ ಇದರಿಂದ. ಅದಾದ ನಂತರ ಇಲ್ಲಿ ನೋಡಿ, ಇಲ್ಲಿ ಏನ್ ಮಾಡ್ತಾ ಇದಾರೆ ಈ ಚಿತ್ರದಲ್ಲಿ ಅಂದ್ರೆ, ಈ ಚಿತ್ರದಲ್ಲಿ ಇರುವ ವ್ಯಕ್ತಿ ವ್ಯಕ್ತಿ. ಓಕೆ, ಈ ರೀತಿಯಾಗಿ ಬರೆಯೋದು ವ್ಯಕ್ತಿ ಅಂತಕ್ಕಂಥದ್ದು. ಓಕೆ, ಇರುವ ವ್ಯಕ್ತಿ ಬಕೆಟ್ನಿಂದ ಬಾವಿಯಲ್ಲಿನ ನೀರನ್ನು ಸೇದುತ್ತಿದ್ದಾನೆ, ನೀರನ್ನ ಎಳಿತಾ ಇದ್ದಾನೆ. ಬಾವಿಯಲ್ಲಿ ಇರ್ತಕ್ಕಂಥ ವೆಲ್ ಅಂತ ನಾವು ಇಂಗ್ಲಿಷ್ನಲ್ಲಿ ಕರಿತೇವೆ, ಹೌದಾ? ಅದರಲ್ಲಿ ನೀರೇನ್ ಮಾಡ್ತಾನೆ, ಎಳಿತಾ ಇದ್ದಾನೆ ಅಂತಕ್ಕಂಥದ್ದು. ಅವಾಗೆಲ್ಲ ಮೋಟ್ರ್ ಇದ್ದಿಲ್ಲ, ಈ ರೀತಿಯಾಗಿ ಇರ್ತಕ್ಕಂಥದ್ದು. ಇಲ್ಲಿ ನೋಡಿ ಮಕ್ಕಳೇ, ಮಕ್ಕಳಲ್ಲಿ ಮಳೆಯ ಚಿತ್ರ ಇದೆ ಮತ್ತು ಹೊಲದ ಚಿತ್ರ ಇದೆ. ಇದ್ರ ಬಗ್ಗೆ ನೋಡ್ತಾ ಹೋಗೋಣ. ಇಲ್ಲಿ ಇಲ್ಲಿ ಏನ್ ಕೊಡ್ತಾ ಇದ್ದಾರೆ ನೋಡಿ, ಮಕ್ಕಳಿಬ್ಬರು ಭಾವ ಭಾಗ್ ಭಾವತ್ ಕೊಡಿ, ಮಕ್ಕಳಿಬ್ಬರು ಬಣ್ಣದ ಛತ್ರಿ ಹಿಡಿದುಕೊಂಡಿದ್ದಾರೆ, ಹೌದಾ? ಬಣ್ಣದ ಛತ್ರಿ ಹಿಡ್ಕೊಂಡಿದ್ದಾರೆ. ಮತ್ತಿಬ್ಬರು ರೈನ್ ಕೋಟ್ ಧರಿಸಿ ನಡೆದು ಹೋಗುತ್ತಿದ್ದಾರೆ. ಇಲ್ಲಿಬ್ರು ಏನ್ ಮಾಡ್ತಾರೆ, ರೈನ್ ಕೋಟ್ ಹಾಕೊಂಡು ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು. ಅದಾದ ನಂತರ ನೋಡಿ ಮಕ್ಕಳೇ, ಇಲ್ಲಿ ಏನ್ ಮಾಡ್ತಾರೆ ರೈತರು ಹೊಲ ಮತ್ತು ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ರೈತನು ಎತ್ತುಗಳನ್ನು ಕಟ್ಟಿ ನೇಗಿಲಿನಿಂದ ಭೂಮಿಯನ್ನು ಉಳುಮೆ ಮಾಡುತ್ತಿದ್ದಾನೆ. ಆತನ ಹೆಂಡತಿ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಾಳೆ ಅಂತಕ್ಕಂಥದ್ದು. ಈ ಚಿತ್ರ ನಾವು ತಿಳಿಬಹುದು. ಓಕೆನಾ? ಹಾಗಾದ್ರೆ ಈ ಎಲ್ಲ ವಿವರಣೆಯ ಒಂದು ವಿವರಣೆ ಅರ್ಥ ಆಯ್ತಾ? ಅರ್ಥವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನೋಡಿ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ರೀತಿ ಯಾವ ರೀತಿ ಅಭ್ಯಾಸ ಬೇಕಂತ ಕಾನ್ಸ್ಟ್ಲಿ ಕಾಲ್ ಮಾಡಿ ಆ ಒಂದು ಅಭ್ಯಾಸ ತೆಗಲಿ ಪ್ರಯತ್ನ ಬರ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗೋಣ. Thank you, thanks for watching, bye.